ಸರ್, ಮನೆಯಲ್ಲಿ ಕುಂತು ಟಿವಿ ನೋಡಿ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಇಲ್ಲಿ ಬನ್ನಿ, ಮಷಿನ್ ತಗೊಳ್ಳಿ. ಮಷಿನ್ ತಗೊಂಡು ನಿಮ್ದಾದ ಸ್ವಂತ ಉದ್ಯೋಗ ಮಾಡ್ಕೊಳ್ಳಿ, ಬ್ರ್ಯಾಂಡ್ ಮಾಡ್ಕೊಳ್ಳಿ, ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸರ್. ಸರ್, ಈ paper plate machine ಅನ್ನು ದಸರಾ ಆಫರ್ ನನ್ನು ಸ್ಟಾರ್ಟ್ ಮಾಡಿದೀವಿ ಸರ್. ಖಾಲಿ ಈ ಮಷೀನ್ ಅಲ್ಲಿ paper plate ಅಷ್ಟೇ ಅಲ್ಲ ಸರ್, ಸ್ಕ್ರಬ್ಬರು, ಡ್ರೈ ಫ್ರೂಟ್ಸ್, ಆಮೇಲೆ ಬ್ರಷ್, ಆಮೇಲೆ ಮಸಾಲ ಐಟಮ್ ಪ್ಯಾಕಿಂಗ್ ಕೂಡ ಮಾಡ್ಕೋಬಹುದು ಸರ್. ನಮ್ ಶೋರೂಮಿಗೆ ಒಂದ್ಸಲ ಬಂದ್ ನೋಡಿ ಸರ್, ನಿಮ್ಗೆ ನಿಮ್ದಾದ ಸ್ವಂತ ಬ್ರ್ಯಾಂಡ್ ಮಾಡ್ಕೊಳಕ್ಕೆ ಹಲವಾರು ಮಷೀನ್ ಇದಾವೆ. ಕರ್ಪೂರ ಮಷೀನ್ ಬೇಕಾ, ಸ್ಕ್ರಬ್ಬರ್ ಮಾಡೋ ಮಷೀನ್ ಬೇಕಾ, ಹಿಟ್ ಮಾಡೋ ಮಷೀನ್ ಬೇಕಾ, ರೊಟ್ಟಿ ಮಾಡೋ ಮಷೀನ್ ಬೇಕಾ, ಏನ್ ಬೇಕು ಕೇಳಿ ಸರ್. ನಿಮ್ ಕಡೆಗೆ ನಿಮ್ಗೆ ಇದೇ ಮಷೀನ್ ಅಲ್ಲಿ ನಾವು ಉದ್ಯೋಗ ಮಾಡ್ಕೋಬೇಕಂದ್ರೆ ಆ ಮಷೀನ್ ನಮ್ಮ ಹತ್ರ ಇದಾವೆ ಸರ್. ನೋಡಿ ಸರ್, ಆರಾಮಾಗಿ ಕುತ್ಕೊಂಡು ರೆಡಿ ಮಾಡ್ಬೋದು ಸರ್ ಪ್ರೊಡಕ್ಷನ್.
ಸರ್, ಈಗ ಈ ಒಂದು ಮಷಿನ್ ಇಟ್ಕೊಂಡು ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ಬೋದು ಸರ್?
ಸರ್, ಏನ್ ಹೇಳಿದ್ರು ಕೂಡ ತಿಂಗಳಿಗೆ 20,000ದಿಂದ ಹಿಡಿದು 30,000, 50,000, ಲಕ್ಷ, ನೀವು ಯಾವ ತರ ನಿಮ್ ಬ್ರ್ಯಾಂಡ್ ಇರುತ್ತೋ ಆ ತರ ನಿಮ್ ಅಮೌಂಟ್ ಕೂಡ ಇರುತ್ತೆ ಸರ್.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಹುಬ್ಬಳ್ಳಿಯ ಜನ್ನತ್ ನಗರ್ನಲ್ಲಿರುವಂತಹ ಪ್ರಿನ್ಸ್ ಇಂಡಸ್ಟ್ರೀಸ್ ಹತ್ರ ಇದೀವಿ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನೀವೇನಾದ್ರೂ ನಿಮ್ಮ ಒಂದು ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ಒಂದು ಸ್ವಾವಲಂಬಿ ಜೀವನನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ, ಬಟ್ ನಿಮ್ಮ ಹತ್ರ ಬಂಡವಾಳ ಕಡಿಮೆ ಇರುತ್ತೆ, ಏನ್ ಬಿಸ್ನೆಸ್ ಮಾಡ್ಬೇಕು ಅನ್ನೋ ಒಂದು ಐಡಿಯಾ ಇರಲ್ಲ. ಇಲ್ಲಿಗೆ ಬಂದ್ರೆ ನಿಮ್ಗೆ ಸಾಕಷ್ಟು ಬಿಸ್ನೆಸ್ ಆಪರ್ಚುನಿಟೀಸ್ ನ ಇವರು ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನೀವು ಇಲ್ಲಿ ನೋಡ್ತಾ ಇದ್ರ ಹಿಂದ್ಗಡೆ, ಸೊ ಈ ಒಂದು paper plate making machine ನ ದಸರಾ ಹಬ್ಬದ ವಿಶೇಷವಾಗಿ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಮತ್ತೆ ಇದು ಕೇವಲ paper plate ನಷ್ಟೇ ತಯಾರು ಮಾಡಲ್ಲ, ಇದ್ರ ಜೊತೆಗೆ ನಿಮಗೆ ಟೂತ್ ಬ್ರಷ್ ಆಗಿರ್ಬೋದು, ಸ್ಕ್ರಬ್ಬರ್ ಆಗಿರ್ಬೋದು, ಇನ್ನೂ ಬೇರೆ ಬೇರೆ ಪ್ರಾಡಕ್ಟ್ ನ ತಯಾರು ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಪಡ್ಕೊಂಬರೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಏನ್ ಸರ್ ಇದು ಈ ರೇಂಜ್ಗೆಲ್ಲ ಡೆಕೋರೇಷನ್ ಮಾಡಿದ್ರ? ಮತ್ತೆ ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ಬಂದ್ಬಿಟ್ಟು ಸಂಜು ಕೊಟ್ಟೆಮನಿ ಅಂತ. ನಮ್ಮ ಕಂಪನಿ ಹೆಸರು ಬಂದ್ಬಿಟ್ಟು ಪ್ರಿನ್ಸ್ ಎಂಟರ್ಪ್ರೈಸ್ ಅಂತ. ಪೇಪರ್ ಪ್ಲೇಟ್ಗೆ ಬಹಳ ಫೇಮಸ್ ಆಗಿದ್ದೀವಿ. ಪೇಪರ್ ಪ್ಲೇಟ್ ಮಷಿನ್ಗೂ ಕೂಡ ಬಹಳ ಫೇಮಸ್ ಆಗಿದ್ದೀವಿ. ಮಷಿನರಿ ಅಂದ್ಕೊಳ್ಳೆ ನಮ್ಮ ಕರ್ನಾಟಕದಲ್ಲಿ ಟಾಪ್ ಇನ್ ಅಲ್ಲಿ ಫಸ್ಟ್ ಬರೋದು ನಾವೇ. ಸೊ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಇನ್ನೊಂದು, ಈ ಎಲ್ಲ ಡೆಕೋರೇಷನ್ ಮಾಡೋದಕ್ಕೆ ಕಾರಣ ಅಂದ್ರೆ ನಾವು ದಸರಾ ಆಫರ್ ಇವಾಗ ಸ್ಟಾರ್ಟ್ ಮಾಡಿದೀವಿ ಸರ್.
ಓ, ದಸರಾ ಹಬ್ಬಕ್ಕೆ ಆಫರ್ ಕೊಡ್ತಾ ಇದ್ದೀರಾ ಸರ್?
ಹೌದು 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 ಸರ್.
ಸರ್, ಅದು ಏನ್ ಆಫರ್ ಅಂತ ಹೇಳ್ಕೊಡ್ತೀರಾ ಸರ್?
ಸರ್, ಆಫರ್ ಇದೆ ಸರ್, ನೀವು ಬನ್ನಿ ನೋಡಿ. ಆಫರ್ ಇಲ್ಲಿ ಬಂದಾಗ ನಿಮ್ಗೆ ಗೊತ್ತಾಗ್ಬಿಡ್ತಿ ಯಾವ ತರ ಇದೆ ಅಂತ ಸರ್.
ಒಂದು ಸಸ್ಪೆನ್ಸ್ ಮೇಂಟೈನ್ ಮಾಡ್ತಾ ಇದ್ದೀರಾ?
ಹೌದು ಹೌದು ಹೌದು.
ಓಕೆ ಸರ್, ಈಗ ಈ ಒಂದು paper plate machine ಇಟ್ಕೊಂಡು ನಾವು ಯಾವ ತರ ಬಿಸ್ನೆಸ್ ಮಾಡ್ಬೋದು ಮತ್ತೆ ಏನೇನು ಸಂಪಾದನೆ ಮಾಡ್ಬೋದು ಅಂತ ಹೇಳ್ಕೊಡ್ತೀರಾ?
ಸರ್, ನಿಮ್ಗೆ ತೋರ್ಸ್ಕೊಡ್ತೀವಿ ಯಾವ ತರ ನಾವು paper plate ಮಾಡ್ಕೋಬಹುದು, ಮತ್ತೆ ಯಾವ ಮಷಿನ್ ಇದಾವೆ ನಮ್ಮ ಹತ್ರ, ಆಮೇಲೆ ನಾವು paper plate ರೆಡಿ ಮಾಡಿ ಯಾವ ತರ ಸೇಲ್ ಮಾಡ್ಬೋದು ಅಂತ ಎಲ್ಲ ಪ್ರತಿಯೊಂದು ನಿಮ್ಗೆ ಪಿನ್ ಟು ಪಿನ್ ಹೇಳ್ಕೊಡ್ತೀನಿ ಸರ್. ಸರ್ ಬನ್ನಿ ನೋಡಿ, ಇವಾಗ ಇದು ಡಬಲ್ ಮಷಿನ್ ಇದಾವೆ, ಆಮೇಲೆ ಇದು ಚಿಕ್ಕದಾದ ಮಷಿನ್ ಡಬಲ್ ಅಲ್ಲಿ ಇದೆ, ಆಮೇಲೆ ಸಿಂಗಲ್ ಇದೆ. ಇನ್ನೊಂದು ನಮ್ಮ ಮಷಿನ್ ಅಲ್ಲಿ ಇನ್ನೊಂದು ದಸರಾ ಆಫರ್ ಹೇಳಿದಲ್ಲ, ಒಂದೇ ಮಷಿನ್ ಅಲ್ಲಿ ಸ್ಕ್ರಬ್ಬರು, ಡ್ರೈ ಫ್ರೂಟ್ಸ್, ಆಮೇಲೆ ಬಂದ್ಬಿಟ್ಟು ಬ್ರಷ್ ಮಾಡೋದು, paper plate all size ಎಲ್ಲ ಮಾಡ್ಕೊಂತೀವಿ ಸರ್. ನೋಡಿ, ನೀವು ಇವಾಗ ಹೇಳಿದ್ರಿ ಮಷಿನ್ ಯಾವ ತರ ಇದೆ ಅಂತ. ಡಬಲ್ ಮಷಿನ್ ಇದಾವೆ. ಆಮೇಲೆ ನೋಡಿ ಚಿಕ್ಕ ಡೈ, ಆಮೇಲೆ ಇದು ದೊಡ್ಡ ಡೈ, ಆಮೇಲೆ ಇನ್ನೂ ದೊಡ್ಡ ಡೈ, ಆಮೇಲೆ ಇದು ಬೇರೆ ಮಷೀನು. ಇದು ಚಿಕ್ಕ ಡಬಲ್ ಅಲ್ಲಿ ಚಿಕ್ಕ ಫ್ರೇಮ್.
ಹಾ ಸರ್.
ಸೊ ಇದು ಬೇರೆ ಡೈಸ್ ಇದೆ, ಇದು ಚಿಕ್ಕ ಡೈ ಇದೆ. ಆಮೇಲೆ ಕೈಯಿಂದ ಹಿಡಿದು ಯಂತ್ರವರೆಗೂ ಮಷಿನ್ ಇದಾವೆ ನಮ್ಮ ಹತ್ರ. ಯಾಕಂದ್ರೆ ಇದು ಕೈದು, ಓಕೆನಾ?
ಹಾ ಸರ್.
ಸೊ ಯಂತ್ರಗಳು ಇವೆಲ್ಲ ಮಷಿನ್ ಇದಾವೆ.
ಹಾ
ಆಮೇಲೆ ಸಿಂಗಲ್ ಅಲ್ಲಿ ಇದಾವೆ, ಡಬಲ್ ಅಲ್ಲಿ ಇದಾವೆ, ಬಹಳಷ್ಟು ಮಷಿನ್ ಇದಾವೆ ಸರ್. ದೊಡ್ಡ ಮಾತಂದ್ರೆ ಒಂದೇ ಮಷಿನ್ ಅಲ್ಲಿ ಇದೇನ್ ಕಾಣ್ತಲ್ಲ, ಆಗ ನಾನು ದಸರಾ ಆಫರ್ ಅಂದಲ್ಲ ನಿಮ್ಗೆ, ಇದು ಒಂದೇ ಮಷಿನ್ ಅಲ್ಲಿ 5 in 1 ಆಗತ್ತೆ. 5 in 1 ಅಂದ್ರೆ ಅರೇಕ, ಆಮೇಲೆ scrubber, brush, masala dry item, masala dry fruits ಆಯ್ತು, ಮಸಾಲಾ ಪ್ಯಾಕಿಂಗು, ಆಮೇಲೆ paper plate 6 ಆಗುತ್ತೆ. ಸೊ 6 in 1 ಹೇಳಲ್ಲ, 5 in 1 ಹೇಳ್ತೀನಿ. ಸೊ ಇದು 5 in 1 ಒಂದೇ ಮಷಿನ್ ಅಲ್ಲಿ 5 ತರ ಬಿಸ್ನೆಸ್ ನಿಮ್ದೇ ಸೆಟಪ್ ಮಾಡ್ಕೋಬಹುದು.
ಸರ್, ಸರ್ ಇದು ಒಂದೇ ಮಷೀನ್ ಅಲ್ಲಿ ನಾವು 5 ಬಿಸ್ನೆಸ್ ಮಾಡ್ಕೋಬೋದಾ ಸರ್?
ಹೌದು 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 ಸರ್.
Super sir. Sir, ಈಗ ಈ ಮಷಿನ್ಗಳೆಲ್ಲ ನೋಡ್ತಾ ಇದ್ರೆ ನನ್ಗೆ ಇದು ಮನೆ ಕರೆಂಟ್ಗೆ ಬಳಸ್ಬೋದಾ? ಮತ್ತೆ ಕರೆಂಟ್ಗೆ ಬಳಸ್ತಂದ್ರೆ ಸಿಕ್ಕಾಪಟ್ಟೆ ಕರೆಂಟ್ ಬರುತ್ತಾ? ಅಥವಾ ಇದನ್ನ ಆಪರೇಟ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಟ್ರೈನಿಂಗ್ ತಗೋಬೇಕಾ ಸರ್?
ಏನಿಲ್ಲ ಸರ್, ಮನೆ ಕರೆಂಟಿಗೆ ಹೋಗತ್ತೆ. ಏನು ಹೊರಗಡೆ ಒಂದ ದೊಡ್ಡ ಮೀಟರ್ ಕುದಿಸ್ಬೇಕು, ಬಹಳ ವಿದ್ಯುತ್ ಹೋಗತ್ತೆ ಅಂತ ಏನು ಭಯ ಪಟ್ಕೊಳಕ್ ಹೋಗ್ಬೇಡಿ ಸರ್. ಇನ್ನೊಂದು ಟ್ರೈನಿಂಗ್ ಅಂದಾಗ ನಿಮ್ಗೆ ತೋರಿಸ್ತೀನಿ ಸರ್, ಎಷ್ಟು ಜಸ್ಟ್ ಬನ್ನಿ, ಒಂದ್ ತಾಸಲ್ಲಿ ತೋರ್ಸ್ಬಿಡ್ತೀವಿ. ಈ ತರ ಕಲ್ಕೋಬೇಕು, ಈ ತರ ಒಂದ್ ತಾಸಲ್ಲಿ ಕಲ್ಕೊಂಡ್ಬಿಡ್ತೀರಾ ಸರ್ ನೀವು, ಏನ್ ತಲೆ ಬಿಸಿನೇ ಇಲ್ಲ. ಮತ್ ಇದನ್ನು ಮಹಿಳೆಯರು, ಪುರುಷರು, ಆಮೇಲೆ ಮಹಿಳೆಯರು ಪುರುಷರು ಅಷ್ಟೇ ಅಲ್ಲ, ಓದಾರು ಇರ್ಲಿ ಓದಾರು ಇರ್ಲಿ, ನೀನು ಎಜುಕೇಶನ್ ಆಗಿಲ್ಲ, ಈಗ ಎಜುಕೇಶನ್ ಆದಾರ ಮಾಡ್ಬೋದಪ್ಪ ಏನಂತ ಅಂದ್ರೆ ಅದು ಬಿಟ್ಬಿಡಿ. ನಿಮ್ಗೆ ಎಜುಕೇಶನ್ ಆಗಿಲ್ಲ ಕೂಡ ಬಂದ್ ಇದು ಮಾಡ್ಕೋಬಹುದು, ನಿಮ್ದಾದ ಸ್ವಂತ ಬ್ರ್ಯಾಂಡ್ ಮಾಡ್ಕೋಬಹುದು ಸರ್. ಇದನ್ನು
ಅಂದ್ರೆ ಯಾರು ಬೇಕಾದ್ರೂ ಮಾಡ್ಬೋದು ಸರ್.
ಯಾರು ಬೇಕಾದ್ರೂ ಮಾಡ್ಬೋದು ಸರ್.
ಸರ್, ಈಗ ಅದು ಯಾವ ತರ ಆಪರೇಟ್ ಮಾಡ್ಬೇಕಂತ ತೋರಿಸ್ಕೊಡ್ತೀರಾ?
ಹಾ ಬನ್ನಿ ಸರ್, ತೋರಿಸ್ತೀನಿ ನೋಡಿ ಸರ್. ಇವಾಗ ಮಹಿಳೆಯರು ಮಾಡ್ತಿದ್ದಾರೆ ಇಲ್ಲಿ, ಆಯ್ತಾ? ಸೊ ಈ ತರ ರೆಡಿ ಮಾಡ್ಕೋಬಹುದು ನೋಡಿ ಸರ್, ಪ್ಲೇಟ್ಸ್ ಈ ತರ ರೆಡಿ ಮಾಡಿ ಇಟ್ಟಿದ್ದಾರೆ ಇವಾಗ.
ಓಕೆ
ಸೊ ಇದು ಏನಿದೆ ಅಲ್ಲ ಸರ್, ಮದ್ವೆ ಸೀಸನ್ ಅಲ್ಲಿ ಒಂದೇ ಒಂದ್ ಮದ್ವೆ ಸೀಸನ್ ನೀವು ಅಟೆಂಡ್ ಮಾಡಿದ್ರೆ ನೀವು ಪೂರಾ ಅಮೌಂಟ್ ತಕೊಂಡ್ಬಿಡ್ತೀರಾ ಸರ್.
ಓಕೆ
ನೀವು ಎಷ್ಟು ಬಂಡವಾಳ ಹಾಕಿರ್ತೀರ ಮಷೀನಿಗೆ, ಅದು ಓಪನ್ ಆಗಿ ತಕೊಂಡ್ಬಿಡ್ತೀರಾ ಸರ್ ಇದು.
ಓಕೆ ಸರ್, ಏನ್ ಸರ್ ಇದು ಆರಾಮಾಗಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರಲ್ಲ ಸರ್?
ನೋಡಿ ಸರ್. ಹೌದು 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 ಸರ್, ಆರಾಮಾಗಿ ಕುಂತ್ಕೊಂಡೆ ಮಾಡ್ತಿದ್ದಾರೆ ಸರ್ ಅವರು. ಒಂದ್ ಫ್ಯಾನ್ ಇದೆ ಮೇಲ್ಗಡೆ, ಆರಾಮಾಗಿ ಕುಂತ್ಕೊಂಡ್ ಮಾಡೋದು ಸರ್ ಇದು.
ಹಾ ಸರ್. ಸಿಂಪಲ್ ಆಗಿ ಈ ತರ ರಾ ಮಟೀರಿಯಲ್ ಅದ್ರಲ್ಲಿ ಇಡೋದು, ಅದು ಪ್ರೆಸ್ ಆಗ್ತಿದ್ದಂಗೆ ವೇಸ್ಟ್ ಎಲ್ಲ ಸೈಡ್ ತೆಗ್ದ್ಬಿಟ್ರೆ ಮುಗೀತು
ಹಾ ಹಾ ಮುಗೀತ್ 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 ಸರ್, ಬ್ಯಾಟ್ರಿ ಏನು ಇಲ್ಲ.
ಸರ್. ಏನ್ ಸರ್ ಇಷ್ಟು ಈಸಿ ಆಗಿದೆ ಕೆಲಸ?
ಹೌದು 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 ಹೌದು. ಈಗ ಟಿವಿ ನೋಡ್ತಿದ್ದಾರೆ, ಅದನ್ನ ಮಾಡೋಕ್ಕಿಂತ ನೀವು ಈ ಉದ್ಯೋಗ ಮಾಡಿ.
ಹಾ ಸರ್.
ನೀವೇನೋ ಅದನ್ನ ಕಣ್ಣಿಗೆ ಇದು ಮಾಡ್ತೀರಲ್ಲ, ಅದು ವೇಸ್ಟ್ ಆಫ್ ಮನಿ. ಅದೇ ಕಣ್ಣು ನಮ್ ಇದಕ್ ಬಿಸ್ನೆಸ್ ಯೂಸ್ ಮಾಡಿದ್ರೆ ಮನಿ ಸಿಗತ್ತೆ, ನಮ್ ಉದ್ಯೋಗ ಆಗತ್ತೆ, ಒಂದ್ ಪ್ರಾಪರ್ಟಿ ತಗೋಬಹುದು, ಮನಿ ಕಟ್ಸ್ಕೋಬಹುದು.
ಏನ್ ಬೇಕು ಮಾಡ್ಕೋಬಹುದು. ರೊಕ್ಕ ಆದ್ರೆ ದುನಿಯಾ ಅಲ್ಲ ಸರ್ ಇವತ್ತಿನ ಟೈಮಿಗೆ.
ಓಕೆ ಸರ್, ಈಗ ಇದ್ರದ್ದು ರಾ ಮಟೀರಿಯಲ್ ಎಲ್ಲ ನೀವೇ ಕೊಡ್ತೀರಾ ಸರ್?
ಎಲ್ಲ ಸರ್ ನಿಮ್ಗೆ ತೋರ್ಸ್ಕೊಡ್ತೀನಿ. ರಾ ಮೆಟೀರಿಯಲ್ ಕೂಡ ತೋರಿಸ್ತೀನಿ, ಆಮೇಲೆ ಮಷಿನ್ ಕೂಡ ತೋರಿಸ್ತೀವಿ. ನಾವೇ ಸ್ವತಃ ಮ್ಯಾನುಫ್ಯಾಕ್ಚರ್ ಯಾವ ತರ ಮಾಡ್ತೀವಿ, ನಾವೇ ಯಾವ ತರ ಪೇಂಟಿಂಗ್ ಮಾಡ್ತೀವಿ, ಪ್ರತಿ ಒಂದ್ ನಿಮ್ಗೆ ಪಿನ್ ಟು ಪಿನ್ ತೋರ್ಸ್ಕೊಡ್ತೀನಿ ಸರ್. ಬನ್ನಿ ಸರ್. ನಿಮ್ಗೆ ಆಗಲೇ ಅಂದೆ ನಾನು, ಎಲ್ಲಿಂದ ತಂದು ಮಾಡಲ್ಲ ಸರ್, ನಾವೇ ಸ್ವತಃ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಇದನ್ನ, ಗೊತ್ತಾ? ನಮ್ ನೋಡಿ ಇಲ್ಲಿ ಪೇಂಟಿಂಗ್ ಆಗತ್ತೆ, ಒಳಗಡೆ ರೆಡಿ ಆಗತ್ತೆ, ಅದನ್ನು ಕೂಡ ತೋರ್ಸ್ಕೊಡ್ತೀನಿ. ಬನ್ನಿ ಸರ್ ನಿಮ್ಗೆ.
ಬನ್ನಿ ಸರ್, ತೋರಿಸಿ.
ನೋಡಿ ಇವಾಗ ನೋಡಿ ಸರ್, ಇದು ಡೈಸ್ ಎಲ್ಲ ಈ ಪೂರ್ತಿ ಡೈಸ್ ಇದಾವೆ, ಫುಲ್ ಸ್ಟಾಕ್, ಫುಲ್ ಲೋಡೆಡ್.
ಹಾ ಸರ್.
ನೋಡ್ತೀರಾ, ಮಷೀನಿಗೆ ಬೇಕಾದ ಪಾರ್ಟ್ಸ್, ಅದಕ್ಕೆ ಡೈ ಯಾವ ತರ paper plate ಯಾವ ತರ ಡಿಸೈನ್ ಮಾಡ್ತೀರಾ, ಡಿಸೈನ್ paper plate ಮಾಡುವ ಡೈ ಇದು ಸರ್ ಇವೆಲ್ಲ.
ಓಕೆ, 100% ನೀವೇ ಮ್ಯಾನುಫ್ಯಾಕ್ಚರರು.
ಹಾ, ನಿಮ್ಗೆ ಗೊತ್ತಾಯ್ತಲ್ಲ ಸರ್ ಇವಾಗ.
ಹಾ ಸರ್.
ಇನ್ಮೇಲೆ ನೋಡ್ತಿದ್ರ ಮಷಿನ್ ಸ್ಟಾಕ್ ನೋಡಿ ನೀವು ಎಷ್ಟಿದೆ.
ಏನ್ ಸರ್ ಇದು ಈ ರೇಂಜ್ಗೆ ಇಟ್ಟಿದ್ದೀರಾ?
ಆಮೇಲೆ ಆಯ್ತು, ನಾವು ಮಷೀನಿಗೆ ಯೂಸ್ ಮಾಡೋ ಮೇಲೆ ಬರೋದೇ ಮಷೀನಿಗೆ ಒಂದ್ ಮೋಟ್ರು.
ಹಾ ಸರ್.
ಆ ಮೋಟ್ರು ಯಾವ್ದು ಅಂದ್ರೆ ವಿ ಗಾರ್ಡು.
ಹಾ ಹಾ ಹಾ.
ನೋಡ್ತಿದ್ರ ವಿ ಗಾರ್ಡ್ ಇದೆ, full box to box sir V guard.
So branded V Guard ಕಂಪ್ನಿನೇ use ಮಾಡ್ತೀರಿ ಸರ್?
Branded ಹೇಳ್ತೀವಿ ಸರ್. ಹಾ, ಬ್ರಾಂಡೆಡ್, ಯಾವ್ದು ಸಾದಾ ಮಾಡಲ್ಲ. ಇಲ್ಲೂ ಕೂಡ ವಿ ಗಾರ್ಡ್ ಮೋಟ್ರ್ ಇದಾವೆ, ಮಷಿನ್ ಇದಾವೆ, ನೋಡ್ತಿದ್ರಾ, ಸ್ಟಾಕ್ ನೋಡ್ತಿದ್ರಾ.
ಹಾ ಸರ್.
ಆಮೇಲೆ ಮಷೀನಿಗೆ ಬೇಕಾದ ವಸ್ತುಗಳು, ಕಾಯಿಲ್ಗಳ ನೋಡ್ತಿದ್ದೀರಾ ನೀವು. ಆಮೇಲೆ ಪಾರ್ಟ್ಸ್ ನೋಡ್ತಿದ್ದೀರಾ, ಅದರೆಲ್ಲ ಪಾರ್ಟ್ಸ್ ಇದಾವೆ ಇಲ್ಲಿ.
ಹಾ ಸರ್.
ಪ್ರತಿ ಒಂದ್ ಸಿಗುತ್ತೆ ಸರ್. ನಿಮ್ ಮಷಿನ್ ತಗೊಂಡ ನಂತರ ಪಾರ್ಟ್ಸ್ ಸಿಗುತ್ತೋ ಇಲ್ಲೋ ಅವೆಲ್ಲ ಭಯ ಪಟ್ಕೊಳಕ್ ಹೋಗ್ಬೇಡಿ ಸರ್. ಪ್ರತಿ ಒಂದ್ ನಮ್ ಕಡೆ ಸಿಗುತ್ತೆ ಇಲ್ಲಿ.
ಸರ್, ಈಗ ಈ ಒಂದು ಮಷಿನ್ ಇಟ್ಕೊಂಡು ನಾವು ಪ್ರಾಡಕ್ಟ್ ರೆಡಿ ಮಾಡ್ತೀವಂದ್ರೆ ರಾ ಮಟೀರಿಯಲ್ ಎಲ್ಲ ನೀವೇ ಕೊಡ್ತೀರಾ ಸರ್?
ಸರ್ ಖಂಡಿತ ಸರ್, ನಾವೇ ಪ್ರೊವೈಡ್ ಮಾಡ್ತೀವಿ ಸರ್. ರಾ ಮಷಿನ್ ಕೊಡ್ತೀವಿ ಅಂದ್ರೆ ರಾ ಮೆಟೀರಿಯಲ್ ಕೊಡ್ಲೇಬೇಕಲ್ಲ ಸರ್ ನಾವು.
ಓಕೆ ಸರ್, ಈಗ ನಮ್ದು ಬಿಸ್ನೆಸ್ ದೊಡ್ಡದಾಗಿ ಡೆವಲಪ್ ಆಗ್ಬಿಡ್ತು ಅಂತ ಅನ್ಕೊಳ್ಳಿ, ನಮ್ಗೆ ಬಲ್ಕ್ ಆಗಿ ರಾ ಮಟೀರಿಯಲ್ ಬೇಕಂದ್ರೆ ನಿಮ್ಮ ಹತ್ರ ಸ್ಟಾಕ್ ಅವೈಲೇಬಲ್ ಇರುತ್ತಾ ಸರ್?
ಅಯ್ಯೋ ಸರ್, ಬನ್ನಿ ಸರ್, ನಿಮ್ಗೆ ಗುಡಾಮೆ ತೋರ್ಸ್ಕೊಡ್ತೀನಿ, ನೋಡಿ ಹೇಳ್ತೀರಾ ಯಾವ ತರ ಬಲ್ಕ್ ಆರ್ಡರ್ ಇದೆ, ಎಷ್ಟು ಸ್ಟಾಕ್ ಇದೆ ಅಂತ.
ಸರ್ ಬನ್ನಿ ಸರ್, ಒಂದ್ಸಲ ತೋರಿಸಿ ಸರ್.
ಬನ್ನಿ ಸರ್, ಹೋಗೋಣ.
ನೋಡಿ ವೀಕ್ಷಕರೇ, ಇಲ್ಲಿ ಎಷ್ಟೊಂದು ಸ್ಟಾಕ್ ಇಟ್ಟಿದ್ದಾರೆ ರಾ ಮಟೀರಿಯಲ್ನ. ಸೊ ನೀವೇನಾದರೂ ನಾಳೆ ಬಲ್ಕ್ ಆಗಬೇಕು, ಇವ್ರ ಹತ್ರ ಸ್ಟಾಕ್ ಇರುತ್ತೋ ಇಲ್ಲೋ ಅನ್ನೋದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಕ್ ಹೋಗ್ಬೇಡಿ. ಸಿಕ್ಕಾಪಟ್ಟೆ ಸ್ಟಾಕ್ ಇಟ್ಟಿದ್ದಾರೆ, ದೊಡ್ಡ ಗೋಡೌನ್ ಇದೆ ಇಲ್ಲಿ ನೋಡ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಹುಬ್ಬಳ್ಳಿಯಲ್ಲಿರುವಂತಹ ಪ್ರಿನ್ಸ್ ಎಂಟರ್ಪ್ರೈಸಸ್ ರವರು ದಸರಾ ಹಬ್ಬಕ್ಕೆ ವಿಶೇಷವಾಗಿ ಕೊಡ್ತಾ ಇರುವಂತಹ ಒಂದು 5 in 1 machine ಬಗ್ಗೆ ಮಾಹಿತಿ. ಈ ಒಂದು ಮಷಿನ್ ನೀವು ಪಡ್ಕೋಬೇಕು ಅಂತಂದರೆ ಅಥವಾ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.